ಅವರೇ, ನಿನ್ನೆ ಎಲ್ಲ ಒಂದಷ್ಟು ವಿಡಿಯೋಗಳನ್ನು ನೋಡ್ತಾ ಇದ್ವಿ ನಾವು.
ಹೌದು
ಇದೆಲ್ಲ ಅವನೇ ಕೊಡ್ಸಿರೋದು, ಅವನೇ ಕೊಡ್ಸಿರೋದು ಸೀರೆ ಅಂತೆಲ್ಲ.
ಹೌದು ಮೇಡಮ್.
ಏನೇನು ಗಿಫ್ಟ್ ಮಾಡ್ತಾ ಇದ್ರು? ನಿಮ್ಮ ಗಮನಕ್ಕೆ ಬಂದಿದ್ದು ಬರೀ ಒಂದು ವಾರದಿಂದನಾ ಅಥವಾ ಮುಂಚೆನಾ?
ಇಲ್ಲ ಮೇಡಮ್, ಇವಾಗ ಒಂದು ವಾರಕ್ಕೆ ಮುಂಚೆ ನಮ್ಮ ಮಗ ಹೇಳಿರೋದು, ಇವಾಗ ಹೇಳ್ದ. ಅವ್ರ ತಾಯಿ ನಮ್ಮ ಮಿಸ್ಸಸ್ ಹೋದ್ಮೇಲೆ ನನ್ನ ಮಗ ಹೇಳಿರೋದು, ಅಪ್ಪ ಸೀರೆ ಕೊಡಿಸಿದ್ದಾನೆ, ಟೆಲಿಗ್ರಾಮ್ ಕೊಡಿಸಿದ್ದಾನೆ, ಬೊಂಬೆ, ಆಮೇಲೆ ನೆಕ್ಸ್ಟು ಇನ್ನೂ ಸೀರೆ ಇದೆ, ಇನ್ನೂ ಸೀರೆ, ಇದೆಲ್ಲ ಅವ್ರು ಗಿಫ್ಟ್ ಮಾಡಿರೋದು.
ಅದು ತಗೊಳ್ಳಿ, ಅದು ಇದೆಲ್ಲ ಅವ್ರು ಗಿಫ್ಟ್ ಮಾಡಿದ್ದು ಅಂತನಾ? ನೀವು ಮನೆಗೆ ಬಂದಕ್ಕೆ ನೋಡಲ್ವಾ? ಈಗ ಗೊತ್ತಾಗೇ ಆಗುತ್ತೆ ಈ ಥರದ ವಸ್ತುಗಳೆಲ್ಲ.
ಎಲ್ಲ ಮುಚ್ಚಿಕ್ಕಿರೋದು ಮೇಡಮ್, ಇದೆಲ್ಲ ಮನೇಲಿ ಮುಚ್ಚಿಕ್ಕಿರೋದು.
ಹಾಂ, ಹ್ಞೂ,
ಈ ಸೀರೆಗಳು ನೋಡಿ ಮೇಡಮ್, ಪ್ರತಿಯೊಂದು ಎಲ್ಲ ಅವನೇ ಕೊಡಿಸಿರೋದು. ನನಗೆ ಗೊತ್ತಾಗಿಲ್ಲ ಮೇಡಮ್. ಅವಳೆಲ್ಲ ಉಟ್ಕೊಂಡು ಅವನ ಜೊತೆಲೇ ಇದ್ದಾಳೆ. ಈ ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ, ಇದು ಇದೆ ಮೇಡಮ್.
ಇದೆಲ್ಲ ನೀವು ತಂದಿರೋದಲ್ಲ, ಅವರು ಗಿಫ್ಟ್ ಮಾಡಿರೋದು.
ಎಲ್ಲ ಅವನು ಕೊಟ್ಟಿರೋದು, ಈ ಥರ ಮಾಡಿರೋದು. ನಂದು ತುಂಬ ಇದೆ ಮೇಡಮ್, ನನ್ನ ಮನೇಲಿ ತುಂಬೋಗಿದೆ. ನಾನು ಕೊಡಿಸಿರೋದು ಅವಳಿಗೆ, ನಾನು ಕೊಡಿಸಿರೋದು ತುಂಬೋಗಿದೆ.
ಹಾಂ, ಓಕೆ.
ಇನ್ನೂ ಅದಕ್ಕಿಂತ ಯಾರು ಮೇಡಮ್, 1,000 ಸೀರೆ ಇದೆ ಮೇಡಮ್, 1,000 ಬಟ್ಟೆಗಳಿದ್ದಾವೆ.
ಹ್ಞೂ
ಅವ್ರು ಹಾಕ್ಕೊಂತ ಇದು ಮೇಡಮ್, ಎಲ್ಲ ಬ್ರ್ಯಾಂಡೆಡೇ ಮೇಡಮ್. ಆ ಥರ ಕೊಡಿಸ್ತಾ ಇದ್ದೀನಿ ನಾನು. ಒಂದೊಂದು ಒಂದೊಂದು ಐಟಮ್ ಬ್ರ್ಯಾಂಡೆಡೇ ನಾನು ಕೊಡಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಾನು ಕ್ಯಾಬೇ ಓಡಿಸ್ಬೋದು, ಆದ್ರೂ ಅವಳು ಚೆನ್ನಾಗಿ ರಾಣಿ ಥರ ಸಾಕಿದ್ದೀನಿ
ಹ್ಞೂ ಹ್ಞೂ ಲಾಸ್ಟ್ ನೀವೆಲ್ಲ ಒಟ್ಟಿಗೆ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡಿದ್ದು ಎಲ್ಲಾದರೂ ಹೋಗಿದ್ರಾ?
ಮೇಡಮ್. ಊಟಿಗೆ ಹೋಗಿದ್ದೆ ಮೇಡಮ್, ಊಟಿಗೆ ಹೋಗಿದ್ದೆ ನಾನು.
ನೀವು, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು ಮಾತ್ರ?
ನಮ್ಮ ಡ್ರೈವರ್ನ ಕರ್ಕೊಂಡು, ನನ್ನ ಕಾರೇ ಹೊಸದೊಂದು ಇದೆ, ಎಲ್ಲ ಬೋಲ್ಟ್ ಸ್ವಿಫ್ಟು, ಅದು CNG ಗಾಡಿ, ಅದರಲ್ಲಿ ಕರ್ಕೊಂಡು ಊಟಿಗೆ ಹೋಗಿದ್ದೆ ಮೇಡಮ್.
ಹ್ಞೂ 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 ಹ್ಞೂ
ಉಗಾದಿ ಆದಮೇಲೆ ಒಂದು 15 ದಿವಸ ಬಿಟ್ಟು ಹೋಗಿದ್ರಿ ನಾವು ಊಟಿಗೆ.
ಹ್ಞೂ
ನಾನು, ನಮ್ಮ ವೈಫು, ನನ್ನ ಡ್ರೈವರು, ನನ್ನ ಮಕ್ಕಳು.
ಹ್ಞೂ
ಅಲ್ಲಿ ನಮ್ಮ ಮಾವ ಇದ್ದ ಊಟಿನಲ್ಲಿ ಕೆಲಸ ಮಾಡ್ಕೊಂಡು, ಹಾಗೆ ಊಟಿ ಎಲ್ಲ ನೋಡ್ಕೊಂಡು ನಮ್ಮ ಮಾವನ ಕರ್ಕೊಂಡು ನಾವು ಬೆಂಗಳೂರಿಗೆ ಬಂದ್ರಿ.
ಹ್ಞೂ ಹ್ಞೂ
ನಮ್ಮ ಮಾವ ನಮ್ಮ ಜೊತೆಲಿ ಇದ್ದ. ಸರಿ ಆಯ್ತು ಅಂದ್ಬಿಟ್ಟು ಅದೆಲ್ಲ ಆದಮೇಲೆ ಮೇಡಮ್ ತಿರ್ಗಾ ಕಡೂರು ಹೋಗಿದ್ರಿ ನಾವು ದೇವಸ್ಥಾನಕ್ಕೆ.
ಚಿಕ್ಕಮಗಳೂರು ಕಡೂರು.
ಅಲ್ಲಿ ದೇವಸ್ಥಾನದಲ್ಲಿ ಕೈಯೆಲ್ಲ ಮುಕ್ಕೊಂಡು ಅಲ್ಲೆಲ್ಲ ನೋಡಿಕೊಂಡು ಬಂದ್ರಿ. ಆಮೇಲೆ ನಾನು ಮೇಡಮ್ ಇಲ್ಲಿ ಕುಂಬಳಗೂಡು ಹತ್ರ ಒಂದು ದೇವಸ್ಥಾನ ಇದೆ, ನಾಲ್ಕು ಕಂಬ ದೇವಸ್ಥಾನ. ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಬಾ ಬಾ ಅಂತ ಕರಿತೀನಿ, ಅಲ್ಲಿ ಬರ್ತಾನೆ ಇಲ್ಲ ಮೇಡಮ್ ಅವಳು.
ನಿಮ್ಮ ವೈಫಾ?
ನನ್ನ ವೈಫ್ ಬರ್ತಾನೆ ಇಲ್ಲ.
ಯಾಕೆ?
ಅದು ಏನಂತಕ್ಕಂತ ಗೊತ್ತಾಗಿಲ್ಲ ಮೇಡಮ್. ಅಲ್ಲಿ ನಾವು ದೇವಸ್ಥಾನದಲ್ಲಿ ಏನಾರ ಕೇಳಿದ್ರೆ ಎಲ್ಲ ಡೈರೆಕ್ಟಾಗಿ ಹೇಳ್ತಾರೆ ಅಲ್ಲಿ, ಅದಕ್ಕೆ ಬರ್ತಾ ಇಲ್ಲ.
ಹಾಂ ಹಾಂ
ಸರಿ ಆಯ್ತು ಸುಮ್ಮನೆ ಆಗ್ಬಿಟ್ಟೆ ನಾನು. ಆಮೇಲೆ ಮೇಡಮ್ ಭೀಮ್ ನಮಸ್ತೆ ದಿವಸ ಇವಳು ಹೆಂಗೆ ಮಾಮೂಲಿ ಹುಡುಗಿಯಾಗಿದ್ದಿಲ್ಲ ಇವಳು, ಮದುವೆ ಹಾಕ್ಕೊಂಡು ಹೆಂಗೆ ಬರ್ತಾರೆ ಹುಡುಗಿ ಆ ಥರ ಇದ್ಲು.
ಹಾಂ.
ಅಷ್ಟನ್ನ ಮೈಯೆಲ್ಲ ಅರ್ಶಿನ ಪೂಸ್ಕೊಂಡು ಕೈಕಾಲೆಲ್ಲ ಅರ್ಶಿನ ಎಲ್ಲ ಇತ್ತು.
ಈಗ ಮೊನ್ನೆ ಭೀಮನ ಅಮಾವಾಸ್ಯೆ ಆಯ್ತಲ್ಲ?
ಮೊನ್ನೆ ಭೀಮ್ ನಮಸ್ತೆ ದಿವಸ ಈ ತಾಳಿನೂ ಇತ್ತು ಕತ್ತಲ್ಲಿ ನಾನು ಬಂದವಾಗ, ಆ ದಾರನೂ ಇತ್ತು.
ಹಾಂ ಹಾಂ ಹಾಂ. ಹ್ಞೂ. ದಾರ ಇತ್ತು.
ಆ ದಾರ ಅದೇ ಮೇಡಮ್, ಅಷ್ಟೊಂದು ದಾರ ಇತ್ತು ಫುಲ್ಲು.
ಏನು ದಾರ?
ಮದುವೆ ಆಗಿ ಕಟ್ತಾರಲ್ಲ ಹೊಸ್ದಾಗೆ, ಆ ಅಷ್ಟನ್ನು ಕೊಂಬು ಇತ್ತು ಅವಳ ಕತ್ತಲ್ಲಿ.
ಓಕೆ ಓಕೆ, ಅರಿಶಿನದ ಕೊಂಬು.
ಏ ಏನಮ್ಮ ಈ ಥರ ಎಲ್ಲ ಕಟ್ಕೊಂಡಿದ್ದೆ, ಅವಮಾನ ಆಗುತ್ತೆ, ಮದುವೆ ಹೆಣ್ಣು ಥರ ಇದೆಯಲ್ಲ ಅಂತೆಲ್ಲ ಕೇಳಿದ್ದೀನಿ ನಾನು. ಇಲ್ಲ, ಈ ಸಂಪ್ರದಾಯ ಕಟ್ಟಲೇಬೇಕು ಅಂದ್ಲು. ಹೌದಾ ಸರಿ ಆಯ್ತು ಅಂದ್ಬಿಟ್ಟು ಸುಮ್ಮನೆ ಆಗೋದೆ ಮೇಡಮ್. ನಾನು 4:30ಗೆ ಬಂದು ಬೇರೆ ಕಡೆ ಹೋಗಿ ಕಟ್ಕೊ ಬಂದಿರೋದು, ಅದು ಅವನ ಮನೆಗೆ ಹೋಗಿ ಕಟ್ಕೊ ಬಂದಿರೋದು.
ಅಂದರೆ ಅದು ಎಲ್ಲ ಬೇರೆ ಕಡೆ ಎಲ್ಲಾದರೂ ಹೋಗಿ ಬಂದಿದ್ರ ಅವರು? ಭೀಮನ ಅಮಾವಾಸ್ಯೆ ದಿನ ಗಂಡನ ಪೂಜೆ ಮಾಡ್ತಾರಲ್ಲ, ಫಸ್ಟ್ ಅಲ್ಲಿ ಅವ್ರ ಮನೆಗೆ ಹೋಗಿದ್ರು.
ಫಸ್ಟ್ ಅವ್ರು ನಾನು ಕ್ಯಾಬ್ಗೆ ಹೋಗ್ಬಿಟ್ಟಿದ್ದೆ ಮೇಡಮ್. ಕ್ಯಾಬಿಂದ 4:30ಗೆ ನಾನು ಬಂದಿರೋದು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಹೋಗಿ ಭೀಮ್ನಮ್ಮ ದಿವಸ ಮದುವೆ ಆಗಿ ಬಂದಿರೋದು ಇವಳು.
ಹಿಂಗೆಲ್ಲ ಇಷ್ಟೊಂದು ಚೇಂಜಸ್ ಆದಾಗ ಎಂಥ ದಡ್ರಿಗೂ ಇಲ್ಲೇನೋ ನಮ್ಮ ಮನೇಲಿ ಸರಿಯಿಲ್ಲಪ್ಪ ಅನ್ನೋದು ಗೊತ್ತಾಗುತ್ತೆ. ನಿಮಗೆ ಯಾಕ್ರಿ ಮಂಜು ಅವರೇ ಗೊತ್ತಾಗ್ಲಿಲ್ಲ?
ಮೇಡಮ್ ಏನೇ ಇದ್ರೂ ಅವಳು ನನ್ನ ಹತ್ರ ಚೆನ್ನಾಗೇ ಇದ್ಲು, ಮಾತಾಡ್ಸ್ಕೊಂಡು ನಗ್ನಗ್ತಾನೇ ಇದ್ಲು.
ಹ್ಞೂ ಹ್ಞೂ.
ಇಷ್ಟು ದಿನದವರೆಗೂ ಮೊನ್ನೆವರೆಗೂ ಚೆನ್ನಾಗಿತ್ತು.
ಗಂಡ ಹೆಂಡತಿ ಸಂಬಂಧವೂ ಚೆನ್ನಾಗಿತ್ತಾ?
ಹಾಂ, ಎಲ್ಲ ಚೆನ್ನಾಗಿತ್ತು ಮೇಡಮ್.
ಚೆನ್ನಾಗೇ ಇದ್ರಿ.
ಚೆನ್ನಾಗೇ ಇದ್ರು, ಯಾಕೆ ಸುಳ್ಳು ಹೇಳಬೇಕು.
ಹ್ಞೂ.
ಗಂಡ ಹೆಂಡತಿ ನನಗೂ ಅವಳಿಗೂ ನನಗೂ ಚೆನ್ನಾಗೇ ಇತ್ತು. ಆದರೆ ಸ್ವಲ್ಪ ಅದೇ ಮಲಗಬೇಕಂದ್ರೆ ಸ್ವಲ್ಪ ಎದ್ದು ಒದಿಯೋದು ಹಂಗೆ ಹಿಂಗೆ ಮಾಡೋಳು. ಆದ್ರೇ ಹಂಗಮ್ಮ ಹಿಂಗಮ್ಮ ಹಿಂಗೆಲ್ಲ ಇರಬಾರ್ದು ಎಲ್ಲ ಹೇಳಿದ್ದೀನಿ. ಸರಿ ಆಯಿತು ಅಂತ ಕೇಳಿದೆ.
ಕುಡಿತೀರಾ ನೀವು?
ಇಲ್ಲ ಮೇಡಮ್, ಕುಡಿಯಲ್ಲ ಮೇಡಮ್ ನಾನು.
ಇಲ್ಲ, ಯಾವ ಚಟನೂ ನಿಮ್ಗಿಲ್ಲ.
ಹ್ಞೂ ಹ್ಞೂ ನನಗೆ ಯಾವ ಚಟನೂ ಇಲ್ಲ ಮೇಡಮ್.
ಇಂಥ ಈ ನೀನು ಕುಡಿದ್ರಾಗಲ್ಲ, ನೀನು ಸಿಗರೇಟ್ ಸೇದ್ರೆ ನಂಗಾಗಲ್ಲ, ಇಂಥ ಚಟಗಳಿಗೆ ನಿಮ್ಮ ಮನೆ ಮಧ್ಯದಲ್ಲಿ ಯಾವತ್ತೂ ಜಗಳ ಆಗಿಲ್ಲ.
ಹ್ಞೂ ಆಹಾ, ಯಾವುದಿಲ್ಲ ಮೇಡಮ್, ನಾನು ಕುಡಿಯೋದೇ ಇಲ್ವಲ್ಲ.
ಬರೀ ದುಡ್ಡಿನ ವಿಷಯಕ್ಕೆ ಮಾತ್ರ.
ಬರೀ ದುಡ್ಡಿನ ವಿಷಯಕ್ಕೆ ಅವಳು ಇದು ಮಾಡ್ತಾಯಿದ್ದು.
ದುಡ್ಡು ತಗೊಂಡ್ ಬಾ, ದುಡ್ಡು ತಗೊಂಡ್ ಬಾ.
ನಾನು ದುಡ್ಡು ದುಡಿತಾ ಇದ್ದೆ ಮೇಡಮ್, ಅದೇ ಥರ ದುಡಿತೈತೆ.
ಹ್ಮ್
ಮೆಜೆಸ್ಟಿಕ್ ಬಂದ್ಬಿಟ್ರೆ ಒಂದು 2 ಅವರ್ಸ್ ಒಂದು 500-600 ರೂಪಾಯಿ ಬಾಡಿಗೆನ ಹಾಕ್ಕೊಂಡು ಹೋಗ್ಲೇಬೇಕು ಎಲೆಕ್ಟ್ರಾನಿಕ್ ಸಿಟಿಗೆ. ನಾವು ಹಾಕ್ಕೊಂಡೋದ್ರೇ ಅದರಲ್ಲಿ ನಾವು ದುಡ್ಡು ಸಂಪಾದನೆ ಮಾಡೋಕ್ಕೋದು. 200-300 ರೂಪಾಯಿ ಡ್ಯೂಟಿ ಮಾಡಿದ್ರೆ ಆಗಲ್ಲ ಮೇಡಮ್. ನಾವು ನನ್ನ ಮಕ್ಕಳಿದ್ದಾರೆ ಸಾಕಬೇಕಲ್ಲ, ಕಾಯ್ದ್ಬಿಟ್ಟು ಡ್ಯೂಟಿ ಹೊಡ್ಕೊಂಡು ಓಲಾ, ರ್ಯಾಪಿಡೋ, ನಮ್ಮ ಯಾತ್ರೆ ಇದರಲ್ಲೆಲ್ಲ ಡ್ಯೂಟಿ ಮಾಡಿ ಸಂಪಾದನೆ ಮಾಡ್ಕೊಂಡೋಗಿ ಎತ್ಕೊಂಡೋಗಿ ನಾನು ಸಾಕಿದ್ದೀನಿ ಮೇಡಮ್. ಅವರು
ಹ್ಮ್ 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 ಹ್ಮ್
ಪ್ರತಿಯೊಂದು ನಾನೇ ಮಾಡಿರೋದು ಮೇಡಮ್.
ಹ್ಮ್ ಹ್ಮ್ ನಿಮ್ಮ ಮನೆಯವ್ರಿಗೆ ಫೋನ್ ಮಾಡಿದಾಗ ಏನಂತಾರೆ? ರೆಸ್ಪಾಂಡ್ ಮಾಡಲ್ಲ ಯಾರು?
ನಮ್ಮಣ್ಣ ಫೋನ್ ರಿಸೀವ್ ಮಾಡಿಲ್ಲ ಮೇಡಮ್.
ಹ್ಮ್.
ನನ್ನ ತಮ್ಮನಿಗೆ ಮಾಡಿದೆ.
ಅವರಿಗೆಲ್ಲ ಏನು ಬೇಜಾರು ಅಂದರೆ, ನಿಮ್ಮ ಮದುವೆಯಿಂದ ಬೇಜಾರ ಅಥವಾ ಹೆಂಡತಿ ಈ ರೀತಿಯಾಗಿ ಬರೀ ದುಡ್ಡಿಗೋಸ್ಕರ ಮನೆಯವ್ರ ಹತ್ರ ಪೀಡಿಸ್ತಾ ಇದ್ಲಲ್ಲ ಅಂತ ಬೇಜಾರ?
ಇಲ್ಲ ಮೇಡಮ್, ನನ್ನ ಮದುವೆ ಆದ ಹೋದಾಗಿಂದ ನಮ್ಮ ಅಣ್ಣ ನನ್ನ ಹತ್ರ ಮಾತಾಡ್ಸಿಲ್ಲ. ನಾನು ನಮ್ಮ ಅಣ್ಣನಿಗೆ ಮಕ ಕೊಟ್ಟು ಮಾತಾಡ್ತೀನಿ.
11 ವರ್ಷದಿಂದನೂ ಮಾತಾಡಿಲ್ವಾ?
ಇಲ್ಲ ಮೇಡಮ್, ಏನಂದರೆ ಏನು ಇಲ್ಲ ಮೇಡಮ್, ಏನಂದರೆ ಏನು ಅಷ್ಟೇ.
ನೀವು ಹೋಗಿ ಕನ್ವಿನ್ಸ್ ಮಾಡ್ಲಿಲ್ವಾ? ಆಗಿದ್ದಾಗೋಯ್ತು.
ನಮ್ಮ ಅಣ್ಣ ನಾವು ಮಾತಾಡಿಸ್ತಾಯಿದ್ರಿ, ಏನಪ್ಪ ಅಂದರೆ ಏನಂತ ಇದ್ರು. ಆದರೆ ನಮ್ಮ ಅಣ್ಣನ ಮೇಲೆ ಅಷ್ಟೇ ಗೌರವ ಇದೆ ಮೇಡಮ್ ನನಗೆ. ಅಷ್ಟೇ, ನಮ್ಮ ಅಣ್ಣ ಅಂದರೆ ನನ್ನ ಫ್ಲೇವರೇ ಅವನು. ನಾವು ಅಣ್ಣ ತಮ್ಮದಿರು ಒಂದೇ ರಕ್ತ ಅಲ್ಲ ಮೇಡಮ್, ಒಂದೇ ತಾಯಿ ಹುಟ್ಟಿರೋದು ನಾವು 5 ಜನ. ಆದರೆ ಅಷ್ಟೇ ನಮ್ಮ ಅಣ್ಣನ ಮೇಲೆ ನನಗೆ ಗೌರವ, ನಮ್ಮಣ್ಣ ದೊಡ್ಡವರು.
ಮಂಜು ಅವರೇ, ನಿಮ್ಮ ವೈಫ್ ನಿಮ್ಮನ್ನು ಮದುವೆ ಆಗೋಕ್ಕಿಂತ ಮುಂಚೆ ಬೇರೊಬ್ಬರ ಜೊತೆ ಮದುವೆ ಆಗಿತ್ತು ಅಲ್ವಾ?
ಹಾಂ ಹೌದು ಮೇಡಮ್, ಬೇರೆ ಇಲ್ಲ ಮೇಡಮ್, ಮಕ್ಕಳಿರಲಿಲ್ಲ ಮೇಡಮ್.
ಅವ್ರಿಗೆ ಮಕ್ಕಳಿತ್ತ? ಯಾಕೆ ದೂರ ಆಗಿದ್ರು ಅವರು?
ಅದು ಏನು ಗೊತ್ತಿಲ್ಲ ಮೇಡಮ್, ಏನು ದೂರ ಆಗಿ ಬಂದಿದ್ದು.
ನೀವು ಕೇಳಲೇ ಇಲ್ವಾ?
ನಾನು ಕೇಳಿದೆ ಮೇಡಮ್ ಯಾಕೆ ಅಂದೆ, ಇಲ್ಲ ಅವನು ಹೊಡಿತಾನೆ ಕುಡಿತಾನೆ ಅಂತೆಲ್ಲ ಹೇಳಿದ್ಲು. ಸರಿ ಆಯಿತು ಬಾ ಅಂತ ಭಾಳ ಕೊಡ್ತೀಯ ಅಂದ್ಲು. ನನ್ನ ಮದುವೆ ಆದ್ರೇ ಭಾಳ ಕೊಡೋದಿಲ್ಲ, ಅವರ ಭಾಳ ಕೊಡಲ್ಲ. ಹ್ಞೂ ಸರಿ ಆಯಿತು ಮದುವೆ ಆಗು ಅಂದ್ಲು. ನಾನು ಮದುವೆ ಮಾಡ್ಕೊಂಡೆ. ನಾನು ಸುಮ್ಮನಂಗಲ್ಲಿ ಆಗಿ ನಾನೇ ಮದುವೆ ಆಯಿತು.
ಆ ಮದುವೆ ಆದ್ಮೇಲೂ ನೀವಾಗೆ ಕೇಳಿದ್ರಿ, ನಾನು ಮದುವೆ ಆಗ್ತೀನಿ ಬಾ, ನಾನೇ ಮದುವೆ ಆಗ್ತೀನಿ, ನನಗೆ ಜೊತೆಗಿರೋಣ ಬಾ ಅಂತ ನೀವೇ ಕರೆದ್ರಿ ಅವ್ರನ್ನ?
ಯಾರು?
ಅವ್ರಿಗೆ ಫಸ್ಟ್ ಮದುವೆ ಆದ್ಮೇಲೆ.
ಹಾಂ, ಅವಳು ಮದುವೆ ಆದಮೇಲೆ ನಾನೇನು ಕರೆದಿಲ್ಲ. ಅವಳು ಅಲ್ಲಿಂದ ಅವ್ರ ತಾಯಿ ಮನೆಯಿಂದ, ಅವ್ರ ಗಂಡನ ಮನೆಯಿಂದ ನಾವು ತಾಯಿ ಮನೆಗೆ ಬಂದಿದ್ಲು, ನಮ್ಮೂರಿಗೆ ತವ್ರ ಮನೆ ಸೇರ್ಕೊಂಡಿದ್ಲು.
ಓಕೆ, ತವ್ರ ಮನೆ ಸೇರ್ಕೊಂಡಿದ್ರು. ಹ್ಮ್
ಆವಾಗ ನಾವು ಕ್ಯಾರಮ್ ವರ್ಲ್ಡಲ್ಲಿ ಯಾವಾಗೂ ಕ್ಯಾರಮ್ ವರ್ಲ್ಡೇ ಆಡೋದು.
ಹ್ಮ್
ನಾವು ಗಣೇಶನ ದೇವಸ್ಥಾನ ಇದ್ರಲ್ಲಿ ಕ್ಯಾರಮ್ ವರ್ಲ್ಡ್ ಆಡ್ಕೊಂಡು ಕೂತ್ಕೊಂಡಿದ್ವಿ ಎಲ್ಲ ಹುಡುಗರೆಲ್ಲ.
ಹ್ಮ್ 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 ಹ್ಮ್
ಆವಾಗ ನನ್ನ ಹತ್ರ ಬಂದು ಕೇಳಿದ್ಲು ಅವಳು, ಮದುವೆ ಆಯ್ತೇನನ್ನ ಅಂತೇಳಿ.
ಹ್ಮ್
ಯಾಕೆ ಏನಾಯಿತು ನಿನ್ನ ಮದುವೆ ಆಗೈತಲ್ಲ ಬಿಟ್ಬಿಡು, ನನಗಿನ್ನೂ ಮದುವೆ ಆಗಿಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಎಲ್ಲ ಹೇಳಿದ್ದೀನಿ ನಾನು.
ಹ್ಮ್ ಹಾಂ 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 ಹಾಂ
ಇಲ್ಲ ನನಗೆ ಅವ್ನು ಕಂಡ್ರೆ ಇಷ್ಟ ಇಲ್ಲ, ನಿನ್ನ ಕಂಡ್ರೇ ಇಷ್ಟ ಅಂದ್ಲು.
ಹಾಂ. ಎಷ್ಟು ವರ್ಷ ಜೊತೆಗಿದ್ರು ಅವರು?
5 ವರ್ಷ ಇದ್ರು ಮೇಡಮ್ ಅವ್ರ ಜೊತೆಯಲ್ಲಿ. ಅವ್ರ ಹೆಸರು
5 ವರ್ಷ ಬೇರೆಯವ್ರ ಜೊತೆ ಮದುವೆ ಆಗಿದ್ರು.
ಅವರು ಮಂಜು, ಅವನ ಹೆಸರು ಮಂಜುನೇ ಅಂತ.
ಹ್ಮ್ ಹ್ಮ್.
ನಾನು ಇಲ್ಲ ಮೇಡಮ್, ಕಾಂಟ್ಯಾಕ್ಟಲ್ಲಿ ಏನೂ ಮಾಡಿಲ್ಲ.
ಅವ್ರನ್ನೇನಾದರೂ ಕಾಂಟ್ಯಾಕ್ಟ್ ಮಾಡಿದ್ರ ನೀವು?
ನಾನು ಕೇಳಿದೆ ಯಾಕೆ ಏನಾಯಿತು ನಿಮ್ಮ ಸಂಬಂಧ ಏನಾಯಿತು ಅಂತ ಎಲ್ಲ ಕೇಳಿದೆ.
ಅಲ್ಲ, ಈಗ ಇತ್ತೀಚೆಗೆ ಇದೆಲ್ಲ ಆದಮೇಲೆ ಏನಾದರೂ ಅವ್ರೇನಾದರೂ ಫೋನ್ ಮಾಡಿದ್ರ ನಿಮಗೆ?
ಇಲ್ಲ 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 ಮೇಡಮ್,
ಮಕ್ಕಳು ಏನಿರಲಿಲ್ಲ 5 ವರ್ಷ, ಯಾಕೆ?
ಅವಳ ಮಕ್ಕಳೇ ಆಗಿಲ್ಲ ಮೇಡಮ್ 5 ವರ್ಷ. ಅದೇನೋ ಇದು ಥೈರಾಯ್ಡೋ ಏನೋ ಅಂತ ಇಲ್ಲ, ಮಕ್ಕಳಾಗಿಲ್ಲ.
ಹಾಂ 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 ಹಾಂ
ಆಮೇಲೆ ನಾನು ಗೊಟ್ಟಿಕೆರೆ ಶ್ರೀಲೇಖಾ ಹಾಸ್ಪಿಟ್ಲಲ್ಲಿ ನಾನು ತೋರಿಸಿದ್ವಿ ಇವಳು, ಎಲ್ಲ ಕಾಸ್ಟ್ಲಿ ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ ಮೇಡಮ್.
ಹಾಂ.
ನಾನು ಇವಳನ್ನೆಲ್ಲ ಕಾಸ್ಟ್ಲಿ ಹಾಸ್ಪಿಟ್ಲಲ್ಲೇ ತೋರಿಸ್ಕೊಂಡು ಬಂದಿರೋದು.
ನಿಮಗೆ ಏನಾದರೂ ಗೊತ್ತಿರುತ್ತಲ್ಲ, ನನ್ನಿಂದ ಇಂಥದ್ದು ಕೊರತೆ ಆಯ್ತೇನೋ, ಇಂಥದ್ದು ನೋವಾಯ್ತೇನೋ, ಅದಕ್ಕೆ ನನ್ನ ಹೆಂಡತಿ ಬಿಟ್ಟು ನನ್ನನ್ನು ಬಿಟ್ಟು ಬೇರೆ ಕಡೆ ಹೋದ್ಲು ಅಂತ ಏನಾದರೂ ಇರುತ್ತಲ್ಲ, ಏನಂತ
ಏನು ಮೇಡಮ್, ಏನು ಕಮ್ಮಿ ಮಾಡಿಲ್ಲ ಮೇಡಮ್ ಅವಳಿಗೋಸ್ಕರ, ಪ್ರತಿಯೊಂದು ಕಮ್ಮಿ ಮಾಡಿಲ್ಲ. ನಾನು ದುಡಿತಾ ಇದ್ದೆ ಅವ್ರಿಗೆ ಅಲ್ಲ.
ಕಂಪ್ಲೇಂಟ್ ಏನಾದರೂ ಕೊಟ್ರಾ?
ಯಾವಾಗ ಮೇಡಮ್?
ಫಸ್ಟಿಗೆ ಅವರು ಬೇರೆಯವ್ರ ಜೊತೆ ಹೋದಾಗ ಮಿಸ್ಸಿಂಗ್ ಕಂಪ್ಲೇಂಟ್ ಅಂತ ಏನಾದರೂ ಕೊಟ್ರಾ ನೀವು?
ಹಾಂ, ನಾನೇನು ಕೊಟ್ಟಿಲ್ಲ ಮೇಡಮ್. ಅವ್ರ ಮನೇಲಿ ಕೊಟ್ಟು ಜಗಳ ಮಾಡಿದ್ರು.
ಯಾರ ಮನೇಲಿ?
ನಾವು ಹುಡುಗಿ ಕಡೆ ಮನೇಲಿ ಕೊಟ್ಟು ಜಗಳ ಮಾಡಿದ್ರು.
ಹಾಂ, ಓಕೆ. ಹುಡುಗಿ ಮನೆಯವರು ಅಂದರೆ ನಿಮ್ಮ ಅತ್ತೆ ಮನೆಯವರು?
ಹಾಂ, ನಮ್ಮ ಅತ್ತೆ ಮನೆಯವ್ರು ಜಗಳ ಮಾಡಿದ್ರು.
ನೀವು ಮದುವೆ ಆದಾಗಲ್ಲ ರೀ, ಈಗ ಮೊನ್ನೆ ಹೋದ್ರಲ್ಲ ಸಂತುನ ಸಂಜುನ?
ಹ್ಞೂ ಹ್ಞೂ ಸಂತು ಸಂತು ಹ್ಞೂ
ಸಂತು ಅವರು, ಅವಾಗ ಏನಾದರೂ ನೀವು ಕಂಪ್ಲೇಂಟ್ ಕೊಟ್ರಾ ಅಂತ?
ಮೇಡಮ್, ಕಂಪ್ಲೇಂಟ್ ಎಲ್ಲೂ ತೊಗೊಂಡಿಲ್ಲ ಮೇಡಮ್. ನಾನು ಉಳಿಮವಲ್ಲ ಕೊಟ್ಟೆ, ತೊಗೊಂಡಿಲ್ಲ.
ಯಾಕೆ? ಹ್ಞೂ.
ಆಮೇಲೆ ಅವರು ಇದರಲ್ಲಿ ಆಮೇಲೆ ನನ್ನ ಹೆಂಡ್ತಿ ಹಿಂಗೆ ಕಾಣಿಸ್ತಾ ಇಲ್ಲ ಅಂತ ಹೋಗಿದ್ದೆ ನಾನು.
ಏನಂತ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ರಿ? ಕಾಣಿಸ್ತಾ ಇಲ್ಲ ಅಂತನಾ? ಹಾಂ.
ಹೌದಾ, ಆಯಿತು, ಲೀಲಾ ಅವ್ರು ಯಾರೋ ಬಂದಿದ್ದರು ಹಿಂಗೆ, ನಾವು ಅಲ್ಲಿಗೆ ಹೋಗಿ ಫ್ಯಾಮ್ಲಿ ವಿಚಾರ ಇದು, ಅಲ್ಲಿ ಹೋಗ್ರಿ ಅಂತ ಕೋರಮಂಗಲ ಕಳಿಸಿದ್ರು ಅವ್ರನ್ನ.
ಹ್ಞೂ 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 ಹ್ಞೂ
ಕೋರಮಂಗಲದಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ಲು. ಅಲ್ಲಿ ಶೀಟಿಂಗ್ ನಮ್ಮೊಂದು 2 ಅವರ್ ಕುಣಿಸಿ ಬುದ್ಧಿ ಮಾತನ್ನು ಹೇಳಿದ್ರು. ಅವಳಿಗೆ ಹೇಳಿದ್ರು, ನನಗೂ ಹೇಳಿದ್ರು.
ಹ್ಞೂ. ಏನಂದ್ರು ಅವಾಗ ಅವರು?
ಹಾಂ, ಅವಳು ಬಿಲ್ಕುಲ್ ಬೇಡ ನನಗೆ, ನನಗೆ ಅವನೇ ಬೇಕು ಅಂತ ಕೂತಿದ್ಲು ಅಲ್ಲಿ ಕೂಡ.
ಹ್ಞೂ
ನಾನು ಅಲ್ಲಿ ರಿಕ್ವೆಸ್ಟ್ ಮಾಡಿ ಒಂದು 7-8 ಸಲ ಕಾಲು ಹಿಡ್ಕೊಂಡೆ, ತಲೆ ಸುತ್ತಿ ನಾನು ಬಿದ್ದೋದೆ ಮೈನ್ ರೋಡಲ್ಲಿ.
ಹ್ಞೂ ಹ್ಞೂ.
ಯಾವಾಗಲೇ ಇದೆಲ್ಲ ಗಾಯ ಆಗಿರೋದು ಮೇಡಮ್, ಇದೆಲ್ಲ ನನ್ನ ಕಣ್ಣತ್ರ ಮೊನ್ನೆ ಮೇಡಮ್ ಇವೆಲ್ಲ ಆಗಿರೋದು.
ಕಣ್ಣದು ಮೊನ್ನೆ ಮೊನ್ನೆ ಆಗಿರೋ ಗಾಯನ ಅದು? ತಲೆ ಸುತ್ತ ಬಿದ್ರಿ ಅಂದರೆ ಯಾಕೆ ಊಟ ಗೀಟ ಏನೋ ಮಾಡ್ತಾ ಇರ್ಲಿಲ್ವಾ ನೀವು?
ಈ ಮೇಡಮ್ ಇವಾಗೂ ಅಷ್ಟೇ ಮೇಡಮ್, ಊಟ ನೀರು ಎಲ್ಲ ಏನೂ ಸೇರಲ್ಲ ಮೇಡಮ್ ನನಗೆ. ಟೈಮ್ ಸರಿಯಾಗಿ ತಿಂತಾಯಿದ್ದೆ ನಾನು, ಇವಾಗ ಏನೂ ಸೇರಲ್ಲ ನನಗೆ. ನನ್ನ ಮಕ್ಳಿಗೂ ಏನೂ ಸೇರಿಲ್ಲ, ಅಲ್ಲೇ ಮಲಗಿದ್ದಾರೆ ಇವಾಗೂ ಅಲ್ಲಿ.
ಹೋಟ್ಲು ಊಟನ ಮಕ್ಕಳಿಗೆ?
ಎಲ್ಲ ಹೋಟ್ಲೇ ಮೇಡಮ್ ಇವಾಗ, ಯಾರಿಲ್ಲ ಮೇಡಮ್ ನಮಗೆ. ನನ್ನ ಹೆಂಡ್ತಿನೇ ಇದ್ದಿದ್ದು.
ಏನಂತಾರೆ ಮಕ್ಕಳು?
ಅಮ್ಮ ಬೇಕು ಅಂತಾರೆ ಮೇಡಮ್, ಇಬ್ಬರೂ ಅಮ್ಮ ಬೇಕು ಅಮ್ಮ ಬೇಕು ಅಷ್ಟೇ.